ವಿಎ ಪೂಜಾ ವಿಡಿಯೋ ವೈರಲ್ ವಿಚಾರ ತಹಶೀಲ್ದಾರ್ ಸುದ್ದಿಗೋಷ್ಠಿ. ನೆಲಮಂಗಲ ತಹಶೀಲ್ದಾರ್ ಅಮೃತ್ ಅತ್ರೇಶ್ ಪ್ರತಿಕ್ರಿಯೆ. ಇದು ತುಂಬಾ ಹಳೆಯ ವಿಡಿಯೋ, ಕಳೆದ ಎಂಟು ಹತ್ತು ತಿಂಗಳ ಹಳೆಯ ವಿಡಿಯೋ. ಗ್ರಾಮಸ್ಥರು ದೂರು ಕೊಟ್ಟಿದ್ದರು. ಈ ಹಿನ್ನೆಲೆ ನೋಟಿಸ್ ಕೊಟ್ಟಿದ್ದೆ. ಅವರು ಸಮಜಾಯಿಷಿ ಕೊಟ್ಟಿದ್ದು ತೃಪ್ತಿಕರವಾಗಿಲ್ಲ ಎಂದು ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದಿದ್ದೆ. ಜಿಲ್ಲಾಧಿಕಾರಿ ಶಿಸ್ತು ಕ್ರಮ ಕೈಗೊಂಡು ಬೇರೆ ಕಡೆ ವರ್ಗಾವಣೆ ಮಾಡಿರುತ್ತಾರೆ. ಇದೊಂದೇ ಅಲ್ಲ, ಯಾವುದೇ ಕಂಪ್ಲೇಂಟ್ ಬಂದರೂ ಕೂಡ ಕ್ರಮ ವಹಿಸುತ್ತೇವೆ. ಈಗಲೂ ಕೂಡ ನಮಗೆ ಯಾವುದೇ ರೀತಿಯ ಕಂಪ್ಲೇಂಟ್ ಬಂದಿಲ್ಲ. ಜನಪರವಾದ ಕೆಲಸ ಮಾಡ್ತಾ ಇದ್ದೇವೆ. ಪೌತಿ ಆಂದೋಲನ ಮೂಲಕ ಜನಗಳಿಗೆ ಸಾಕಷ್ಟು ಅನುಕೂಲ ಮಾಡಿ ರೈತರಿಗೆ ಸ್ಪಂದಿಸಿದ್ದೇವೆ. ಹಣ ಪಡೆದು ವಿಎ ಪೂಜಾ ಅವರ ಫೈಲ್ಗಳ ಮಾಹಿತಿ ಇಲ್ಲ. ಮೇಲಧಿಕಾರಿಗಳಿಗೆ ಹಣ ಕೊಡುವ ವಿಚಾರ ಅವರು ಮೇಲಧಿಕಾರಿಗಳ ಹೆಸರು ಹೇಳಿದ್ದಾರೆ. ಅದು ನಮ್ಮ ಸಮಯದಲ್ಲಿ ಆಗಿರುವುದಿಲ್ಲ. ನನ್ನ ಕೆಳಗಡೆ ಇನ್ನೂರು ಮುನ್ನೂರು ಜನ ಕೆಲಸ ಮಾಡ್ತಾರೆ. ನನ್ನ ಗಮನಕ್ಕೆ ಬಂದರೆ ಕ್ರಮ ಕೈಗೊಳ್ಳುತ್ತೇನೆ. ಸತ್ಯಾಸತ್ಯತೆಗಳನ್ನು ನೋಡಿಕೊಂಡು ತನಿಖೆ ಮಾಡಲಾಗುತ್ತಿದೆ. ಆ ವಿಡಿಯೋದಲ್ಲಿ ಅವರು ಎಲ್ಲೂ ನನ್ನ ಹೆಸರು ಹೇಳಿಲ್ಲ, ಮೇಲಿನ ಅಧಿಕಾರಿಗಳಿಗೆ ಅಂತ ಹೇಳಿದ್ದಾರೆ. ಇದು ಯಾವ ಕಾಲದಲ್ಲಿ ಆಗಿದೆ ಅನ್ನೋದು ಪರಿಶೀಲಿಸಬೇಕು. ಪರಿಶೀಲಿಸಿ ನಂತರ ಸುದ್ದಿ ಮಾಡೋದು ಒಳ್ಳೆಯದು. ಜನರಿಗೆ ನಮ್ಮ ಇಲಾಖೆ ಮೇಲೆ ತಪ್ಪು ಮಾಹಿತಿ ಕೊಟ್ಟಂತಾಗುತ್ತದೆ. ಹಣ ಕೊಟ್ಟಿದ್ದರೆ ದಾಖಲೆ ಮಾಡುವ ವಿಚಾರ ಆ ರೀತಿ ಇಲ್ಲ. ಇದ್ರೆ ಕ್ರಮ ಕೈಗೊಳ್ಳುತ್ತೇನೆ. ಬಾಧಿತ ವ್ಯಕ್ತಿಯಿಂದ ಯಾವುದೇ ದೂರು ಬಂದಿಲ್ಲ. ಕೆಲವು ಗ್ರಾಮಸ್ಥರು ನನ್ನ ಗಮನಕ್ಕೆ ತಂದಿದ್ದರು. ಕಳೆದ ಒಂದು ವರ್ಷದಿಂದ ಪಾರದರ್ಶಕ ಆಡಳಿತ ಕೊಟ್ಟಿದ್ದೇನೆ. ಇದು ತುಂಬಾ ಹಳೆಯ ವಿಚಾರ ಎಂದು ನೆಲಮಂಗಲ ತಹಶೀಲ್ದಾರ್ ಅಮೃತ್ ಅತ್ರೇಶ್ ಹೇಳಿದ್ದಾರೆ.
ಗ್ರಾಮಸ್ಥರು ನಮ್ ಗಮನಕ್ಕೆ ತಂದ್ರು, ಈ ರೀತಿ ಎಲ್ಲ ಕೇಳ್ತಾರೆ ನೋಡಿ ಅಂತ. ಆ ತಕ್ಷಣ ನಾವು ಅವ್ರ ಮೇಲೆ ಕ್ರಮಕ್ಕೆ ಏನಿತ್ತು ಆ ರೀತಿ ರಿಪೋರ್ಟ್ ಹಾಕಿ ಬರ್ದಿದ್ದೀವಿ.
ಅಲ್ಲ, ಈಗ ಕನ್ಯಾಗುಡ್ನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಯ್ಕೆಯಲ್ಲಿ ಎಂ ಎಲ್ ಎ ಕೂಡ ಭಾಗಿಯಾಗಿ ಕೇಳಿದ್ರು. ಅವ್ರು ಕೇಳಿದ್ರು, ಅವ್ರು ಕೇಳಿದ್ಮೇಲೆ ನಾವು ಅಮೌಂಟ್ ಕೇಳಿದ್ದು ನಮಗೆ.
ಇಲ್ಲ, ಅದು ಅದಕ್ಕೆ ಪುರಾವೆ ಗಿರಾವೆ ಇದ್ರೆ ಅದನ್ನ ತನಿಖೆ ಮಾಡಿ, ತನಿಖೆ ಇದ್ರಲ್ಲಿ ತಪ್ಪಿತಸ್ಥರಿಗೆ ಏನಿದೆ ಅದು ಶಿಕ್ಷೆ ಆಗಬಹುದು. ಆ ಆ ರೀತಿ ಯಾವುದು ತಾಲೂ ಎಲ್ರಿಗೂ ಗೊತ್ತಿದೆ, ಕಳೆದ ಒಂದು ವರ್ಷದಿಂದ ಎಷ್ಟು ಪಾರದರ್ಶಕ ಆಡಳಿತ ನೆಲಮಂಗಲದಲ್ಲಿ ಇದೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿದೆ, ಸಾರ್ವಜನಿಕರಿಗೂ ಗೊತ್ತಿದೆ, ತಮ್ಮೆಲ್ರಿಗೂ ಗೊತ್ತಿದೆ. ಈ ಒಂದು ವಿಚಾರ ತುಂಬಾ ಹಳೆ ವಿಚಾರ. ಈಗ ಅದಕ್ಕೆ ಬೇರೆ ಯಾರ್ದಾದ್ರೂ ಹೆಸರು ಜೋಡಿಸೋದು ಕೂಡ ತಪ್ಪು. ಆ, ಮತ್ತೆ ಅವ್ರ ಮೇಲೆ ಈಗ ಆಲ್ರೆಡಿ ವಿಡಿಯೋ ಇದೇನು ಸುದ್ದಿ ಮಾಧ್ಯಮದಲ್ಲಿ ಬರಕ್ ಮುಂಚೆನೆ ಅವ್ರ ಮೇಲೆ ಈ ವಿಚಾರವಾಗಿ ಕ್ರಮ ಆಗಿದೆ.
ಇಲ್ಲಿ ಈಗ ಚಂದ್ರಾಯಪಟ್ಟಣದಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ.
ಅದೇ ದೇವನಹಳ್ಳಿ ತಾಲೂಕಿಗೆ ವರ್ಗಾವಣೆ.
ಸರ್, ಏನು ಆರೋಪ ಮಾಡಿದ್ದಾರೆ? ಅವ್ರೇನೋ ಏನ್ ಏನ್ ಕೆಲ್ಸಕ್ಕೆ ಅರ್ಜಿ ಹಾಕೊಂಡಿದ್ರು, ಏನ್ ವಿಚಾರ?
ಅದು ಅದ್ರಲ್ಲಿ ಸ್ಪಷ್ಟವಾಗಿ ನಮಗ್ ಗೊತ್ತಾಗಲ್ಲ. ಪೌತಿ ಅರ್ಜಿ ಕೊಟ್ಟಿಲ್ಲ, ಏನೋ ವಿಚಾರವಾಗಿ ಯಾರೋ ಕೇಳಿದ್ದಾರೆ, ಇವರು ಪೌತಿ ಖಾತೆ ಮಾಡ್ಕೊಡಕ್ಕೇನೋ ದುಡ್ಡು ಅಂತ ಏನೋ ಕೇಳ್ತಾರೆ. ಆ ವಿಡಿಯೋದಲ್ಲಿ ಆತರ ಬರುತ್ತೆ. ಅದೆಲ್ಲ ನಮ್ಮ ಹಂತಕ್ಕೆ ಬರುವಂತದ್ದಲ್ಲ, ಆರ್ I V ಹಂತದಲ್ಲಿ ಆಗುವಂತದ್ದು. ಸುಳ್ಳು ಹೇಳಿರ್ಬೋದು, ಅವ್ರು ಏನೋ ಮಾತಾಡಿರ್ಬಹುದು. ಬಟ್ ಅದು ಸತ್ಯಾಸತ್ಯತೆ ನೋಡಿ ನಂತರ ಸುದ್ದಿ ಮಾಡದೆ ಹೋದ್ರೆ ನಮಗೆ ಕೆಟ್ಟ ಹೆಸರು ಬರ್ತದೆ, ಜಿಲ್ಲಾ ಮತ್ತು ತಾಲೂಕು ಆಡಳಿತ ಕೆಟ್ಟ ಹೆಸರು ಬರ್ತದೆ, ಜನರಿಗೆ ಕೂಡ ಒಂದು ತಪ್ಪು ಮೆಸೇಜ್ ಹೋಗ್ತದೆ. ಮತ್ತೆ ನಮಗ್ ಕೂಡ ತುಂಬಾ ಇದಾಗಿ ಕೆಲಸ ಮಾಡೋರು ಕೂಡ ಡಿಮಾರಲೈಸ್ ಆಗ್ತದೆ. ಹಾಗಾಗಿ ಆ
ಸರ್, ನಿಮ್ಗೆ ಎಂಟು ತಿಂಗಳು ಅಂತ ನಿಮಗೆ ನೀವೇ ಹೇಳ್ತಾ ಇದ್ರಿ, ಎಂಟು ತಿಂಗಳು ಮುಂದೆನೆ ಬಂತು ಅಂತ. ಸತ್ಯಾಸತ್ಯತೆ ನೀವೇ ಅದನ್ನ ಚೆಕ್ ಮಾಡೋದಾಯ್ತಲ್ಲ ಸರ್. ಅದು ಮಾಧ್ಯಮಕ್ಕೆ ಹೋಗಿ ಸುದ್ದಿ ಆಗೋದ್ರವರೆಗೂ ನೀವು ಸುಮ್ಮನೆ ಇದ್ದೀರಿ.
ಇಲ್ಲ ಇಲ್ಲ ಅವ್ರ ಮೇಲೆ ಅದನ್ನ ವೆರಿಫೈ ಮಾಡಿ ಅವ್ರ ಮೇಲೆ ಕ್ರಮ ಕೂಡ ಆಗಿದೆ.
ಇದ್ರ ಕ್ರಮ ಇತ್ತೀಚೆಗೆ ಆಗಿದೆ ಸರ್, ಕಳೆದ ಎರಡು ದಿನಗಳ ಹಿಂದೆ ಆಗಿದೆ.
ಅಂದ್ರೆ ಅದು ಇಲ್ಲ ಇಲ್ಲ ಜುಲೈನಲ್ಲೇ ನಾವು ಅವ್ರಿಗೆ ನೋಟಿಸ್ ಕೊಟ್ಟು ನಂತರ ಅವ್ರ ರಿಪ್ಲೈ ತಗೊಂಡು ಅದಕ್ಕೆ ತಕ್ಕಂತೆ ಮತ್ತೆ ಅಸಮಾಧಾನ ಸಮಾಧಾನಕರವಾದ ರಿಪ್ಲೈ ಇಲ್ಲ ಅಂತ ಕೂಡ ರಿಪೋರ್ಟ್ ಹಾಕಿ
ಎಂಟು ತಿಂಗಳಿಂದ ಹೇಗೆ ಕ್ರಮ ತಗೊಂಡಿಲ್ಲ?
ಸರ್, ಈಗ ಅವ್ರಿಗೆ ಸಣ್ಣ ಮಗು ಇದೆ ಅಂತ ಒಂದು ಕಾರಣ ಒಡ್ಡಿ ವಾಪಸ್ ಇಲ್ಲಿಗೆ ಬರೋ ಪ್ರಯತ್ನ ಮಾಡ್ತಾ ಇದ್ರು.
ನಂತರ ಕ್ರಮ ಆಗಿದೆ. ಅಂದ್ರೆ
ಆ, ಇದರಲ್ಲಿ ಜಿಲ್ಲಾಧಿಕಾರಿಗಳು ಕ್ರ- ಕ್ರಮ ಮಾಡಬಹುದಾಗಿತ್ತು, ವರ್ಗಾವಣೆ ಮಾಡಿದಾರಲ್ಲ ಅಂತ.
ಈಗ ಲೇಡಿ ಅವರು ಮತ್ತೆ ಮಗು ಇದೆ ಅಂತ ಹೇಳಿ ಆ ಅವರನ್ನ ವರ್ಗಾವಣೆ ಮಾಡಿದ್ದಾರೆ. ತಿದ್ದು ತಿದ್ಕೊಳ್ತಾರೆ ಅಂತ ಒಂದು ಅವಕಾಶ ಕೊಟ್ಟು ವರ್ಗಾವಣೆ ಮಾಡಿರಬಹುದು.
ಅಲ್ಲ
ಅಂದ್ರೆ ಇದು ಸಕ್ಷಮ ಪ್ರಾಧಿಕಾರದ ಡಿಸಿಷನ್, ಅದು ನಾವು
ಈಗ ಇತ್ತೀಚೆಗೆ ನೆಲಮಂಗಲ ತಾಲೂಕಿನಲ್ಲಿ ಕೆಲವೊಂದು ಪಿ ಡಿ ಒಗಳು, ವಿ ಎ ಮತ್ತೆ ಆರ್ ಐಗಳು ದುಡ್ಡನ್ನ ಕೇಳ್ತಾ ಇರ್ತಕ್ಕಂಥ ವಿಡಿಯೋಗಳು ಟ್ರೋಲ್ ಆಗ್ತಾನೆ ಇದೆ. ನಿನ್ನೆ ಕೂಡ ಲೋಕಾಯುಕ್ತ ರೈಡ್ ಕೂಡ ಆಗಿದೆ. ಆಕೆ ಅಲ್ಲಿರ್ತಕ್ಕಂಥ ಪಿ ಡಿ ಒ ಕೂಡ ಹಣವನ್ನು ಕೇಳಿದ್ದಾರೆ.
ಅದು ಈಗ ಪಂಚ್ ಪಿ ಡಿ ಒ ಬಂದು ಪಂಚಾಯತಿ ವ್ಯಾಪ್ತಿಗೆ ಬರ್ತದೆ, ಅದ್ರ ಬಗ್ಗೆ ನಾವು ಕಮೆಂಟ್ ಮಾಡ್ಲಿಕ್ಕೆ ಆಗಲ್ಲ. ಅವರು ನಮ್ಮ ಇಲಾಖೆಗೆ ಸಂಬಂಧಪಟ್ಟವರಾಗಿರೋದಿಲ್ಲ. ನಮ್ಮ we are ಐಗಳ ಮೇಲೆ ಇದುವರ ತನಕ ಆ ತರ ಯಾವುದೇ ಒಂದು ಕಂಪ್ಲೇಂಟ್ಸ್ ಆಗ್ಲಿ ಇದಾಗ್ಲಿ ಬಂದಿಲ್ಲ. ಅದು ನಮ್ಮ ಗಮನಕ್ಕೆ ಬಂದಲ್ಲಿ ನಾವು ಖಂಡಿತ ಕ್ರಮ ತಗೊಳ್ತೀವಿ. ಆ ರೀತಿ ಆಗದೇ ಇರೋ ಹಾಗೆ ನಾವು ಸಾಕಷ್ಟು ಪ್ರತಿ ಮೀಟಿಂಗ್ ನಲ್ಲೂ ಸಾರ್ವಜನಿಕರ ಕೆಲಸವನ್ನ ಬೇಗ ಬೇಗ ಮಾಡಿ ಅಂತಾನೆ ಹೇಳಿ, ಮತ್ತೆ ಈ ರೀತಿ ಯಾವ್ದು ಕಂಪ್ಲೇಂಟ್ಸ್ ಬರ್ಕೂಡ್ದು, ಈ ರೀತಿ ಕೆಲಸ ಮಾಡಬಾರ್ದು ಅಂತಾನೆ ನಾವು ಪ್ರತಿ ಮೀಟಿಂಗ್ ನಲ್ಲೂ ಹೇಳ್ತೀವಿ. ಹೇಳಿ ಅದೇ ರೀತಿನೇ ನಡ್ಕೊಂಡಿದ್ದಾರೆ. ಇಲ್ಲಿ ತನಕ ನಮ್ಗೆ ಶುರುವಿನಲ್ಲಿ ಬರ್ತಾ ಇದ್ದಷ್ಟು ಈಗ ನಮಗೆ ಕಂಪ್ಲೇಂಟ್ಸ್ ಇಲ್ಲ. ಸಾರ್ವಜನಿಕರ ಕೆಲಸ ಸರಾಗವಾಗಿ ಆಗ್ತಾ ಇದೆ, ಹಾಗಾಗಿ ನಮಗೆ ಕಂಪ್ಲೇಂಟ್ಸ್ ಇಲ್ಲ. ಈ ಒಂದು ವಿಚಾರ ಏನಿದೆ ಇದು ತುಂಬಾ ಹಳೆ ವಿಚಾರ, ಅದು ಮೋಸ್ಟ್ಲಿ ನಮ್ಮ ಪೀರಿಯಡ್ ನಲ್ಲಿ ಆದಂತದ್ದಲ್ಲ. ವಿಡಿಯೋ ನಮ್ ಗಮನಕ್ಕೆ ಬಂದ ತಕ್ಷಣ ನಾವು ಈ ಕಂಪ್ಲೇಂಟ್ ಕೂಡ ನಮಗೆ ಬಂದ ತಕ್ಷಣ ನಾವು ಕ್ರಮ ಮಾಡಿದ್ವಿ.
ಅಲ್ಲ, ಇದಕ್ಕೆ ಶಿಸ್ತಿನ ಕ್ರಮ ಇಲ್ಲ ಅಂತಾರ? ರಿವೋಕ್ ಆಗುತ್ತೆ, ಸಸ್ಪೆಂಡ್ ಆಗ್ತಾರೆ, ರಿವೋಕ್ ಆಗುತ್ತೆ ತಿರ್ಗಾ.
ಇಲ್ಲ ಇಲ್ಲ ಅದು ಅದು ಮುಂದಿನ ತನಿಖೆ ಆಗಿ ಆ ನಿಯಮಾನುಸಾರ ಶಿಸ್ತು ಕ್ರಮ ಆಗತ್ತೆ. ಈ ಹಂತದಲ್ಲಿ ಇಷ್ಟ ಆಗಿದೆ.
ಸರ್, ಈಗ ಎಲ್ಲೊಂದ್ ಕಡೆ ನಿಮ್ಮ ಕಚೇರಿಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಅವ್ರ ಕೆಲಸ ಮಾಡ್ಕೋತಿಲ್ಲ ಅಂತ ಹೇಳಿ ನಿಮ್ಮನ್ನು ಸಿಗಿಸ್ತಕ್ಕಂಥ ಪ್ರಯತ್ನ ಆಗಿದೆ, ಅವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅವ್ರಿಗೆ ಅನ್ನೋದೇನೋ ಮಾಹಿತಿ.
ಇಲ್ಲ, ಅದ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ, ಆ ರೀತಿ ಇಲ್ಲ. ಬಟ್ ಈ ವಿಚಾರ ಅಂತ ಬಂದಾಗ ಆ ಇದರಲ್ಲಿ ನಮ್ಮದೇನು ಪಾತ್ರ ಇಲ್ಲ. ಯಾವುದೇ ಒಬ್ರುಗೋಸ್ಕರ ಇಡೀ ಇಲಾಖೆಗೆ ಕೆಟ್ಟ ಹೆಸರು ಬರುವಂತೆ ಸುದ್ದಿ ಪ್ರಸಾರ ಮಾಡಿದ್ರೆ ಜನರು ಕೂಡ ಬಹಳ ತಪ್ಪು ಇದು ಹೋಗೋದು, ಸಂದೇಶ ಹೋಗ್ತದೆ.